Subscribe our N U K News channel and press the bell icon. Chikkodi Lok Sabha ಚುನಾವಣೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರಕಾಶ್ ಹುಕ್ಕೇರಿ ಪರ ಅಥಣಿ ಶಾಸಕ ಮಹೇಶ್ ಕುಮಠಳ್ಳಿ ಅಥಣಿಯಲ್ಲಿ ಮತಯಾಚಿಸಿದರು. ಇದೇ ಇಪ್ಪತ್ಮೂರಕ್ಕೆ ನಡೆಯುವ ಮತದಾನದಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರಕಾಶ್ ಹುಕ್ಕೇರಿಗೆ ಮತ ನೀಡುವಂತೆ ಅಥಣಿ ಸೀರೆ ಬಜಾರ್, ಬುಧವಾರಪೇಟೆ ವರ್ತಕರಲ್ಲಿ ಮತಯಾಚಿಸಿದರು. ಸುಡು ಬಿಸಿಲಿನಲ್ಲಿ ಪ್ರತಿ ಅಂಗಡಿ ವ್ಯಾಪಾರಸ್ಥರಲ್ಲಿ ಪ್ರಕಾಶ್ ಹುಕ್ಕೇರಿಗೆ ಮತ ನೀಡುವಂತೆ ಮನವಿ ಮಾಡಿಕೊಂಡರು. ಕಾಂಗ್ರೆಸ್ ಪಕ್ಷ ಬಲಿಷ್ಠ ಪಕ್ಷ. ಪ್ರಕಾಶ್ ಹುಕ್ಕೇರಿ ಅವರ ಜನಪರ ಕಾರ್ಯಗಳು, ಅವರ ಅಭಿವೃದ್ಧಿ ಕೆಲಸಗಳೇ ಅವರ ಗೆಲುವಿಗೆ ನಿರ್ಣಾಯಕ ಪಾತ್ರ ವಹಿಸಲಿವೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿಗಾಗಿ ಪ್ರಕಾಶ್ ಹುಕ್ಕೇರಿಯನ್ನ ಆಯ್ಕೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಅಥಣಿ ಶಾಸಕ ಮಹೇಶ್ ಕುಮಠಳ್ಳಿ ಈ ರೀತಿಯಾಗಿ ಹೇಳಿದ್ದಾರೆ.
ಸಿಗ್ತಾ ಇಲ್ಲ, ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅನ್ನೋಂಥ ಆರೋಪ ಇದೆ.
ಇಲ್ಲ, ಆ ವಿಷಯ ಬಿಡ್ರಿ. ನಾವೀಗ ಅಥಣಿ ಮತಕ್ಷೇತ್ರ ಮ- ಮಾತ್ರ ಮಾತಾಡ್ತೇನೆ. ಅಥಣಿ ಮತಕ್ಷೇತ್ರದಲ್ಲಿ ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ಹೆಚ್ಚಿನ ಮತವನ್ನು ನಾವು ಈ ಸಂದರ್ಭದಲ್ಲಿ ಕೊಡ್ತೀವಿ ಅನ್ನುವಂಥ ಒಂದು ವಿಶ್ವಾಸನ ವ್ಯಕ್ತಪಡಿಸ್ ಮಿನಿಮಮ್ ಎಂಟರಿಂದ ಹತ್ತು ಸಾವಿರ ನಾವು ಲೀಡ್ ಕೊಡ್ತೀವಿ.
ಎಷ್ಟು ಲೀಡ್ ಕೊಡ್ತೀರಿ ಸರ್? ಅಥಣಿ ಮತಕ್ಷೇತ್ರದಿಂದ ಎಷ್ಟು ಲೀಡ್ ಕೊಡ್ತೀರಿ?
ಆ, ಹೇಳ್ಬೋದು ಅವರು ಐವತ್ತು ಸಾವಿರ, ಅರವತ್ತು ಸಾವಿರ ಆ- ಅದು ಆ- ಆಗೋದಿಲ್ಲ. ಮಿನಿಮಮ್ ಎಂಟರಿಂದ ಹತ್ತು ಸಾವಿರ ನಾವು ಅಥಣಿ ಮತಕ್ಷೇತ್ರದಲ್ಲಿ ನಾವು ಲೀಡ್ ಕೊಡ್ತೀವಿ ಅನ್ನುವಂಥ ವಿ- ವಿ- ವಿಶ್ವಾಸ ಭಾಳ ಸ್ಪಷ್ಟ ಪ- ಪಡಿಸ್ತಾನೆ. ಕಾರಣ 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 ಇದೆ. ಇವತ್ತು ನಾನು ಕಳೆದ ಹದಿನೈದು ವ- ವ- ವರ್ಷ ನಾನು ಇವತ್ತು ಮಾತಾಡೋದಿಲ್ಲ. ಅಥಣಿ ಮತಕ್ಷೇತ್ರ ಪ್ರಜ್ಞಾವಂತ ಮತದಾರ ಬಾಂಧವರ ಆಶೀರ್ವಾದದಿಂದ ಒಂದು ಏನೋ ಒಂದು ನಮಗೆ ಅವಕಾಶ ಮಾಡಿ ಕೊ- ಕೊಟ್ಟಿದ್ದಾರೆ. ಅದರ ಪ್ರತಿಫಲವಾಗಿ ನಾವು ಭಾಳ ಅಭಿಮಾನದಿಂದ, ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅಥಣಿ ಪಟ್ಟಣದಲ್ಲಿ ಸುಮಾರು ಹತ್ತೊಂಬತ್ತು ಕೋಟಿಗಳ ಕಾಮಗಾರಿಗಳನ್ನು ಇವತ್ತು ಸ ಅಥಣಿ ಪಟ್ಟಣದಲ್ಲಿ ನಾವು ನಾವು ಶುರು ಮಾಡಿದ್ದೀವಿ. ಚುನಾವಣೆ ಮುಗಿದ ಮೇಲೆ ಇನ್ನೂ ಕೂಡ ನಾಲ್ಕು ಕೋಟಿಗಳನ್ನು ನಾವು ಸ್ಯಾಂಕ್ಷನ್ ಮಾಡ್ಕೊಂಡು ತಂದಿದ್ದೀವಿ. ಇದು ಮುಗಿದ ಮೇಲೆ ಅದನ್ನು ಕೂಡ ನಾವು ಕ- ಕೈಗೆತ್ತಿಕೊಳ್ತಿದ್ದೇವೆ. ಒಂದು ಅವಕಾಶ ಮಾಡಿ ಕೊ- ಕೊಟ್ಟದ್ದಕ್ಕೆ ಅಥಣಿ ಪಟ್ಟಣದ ಇವತ್ತೇನು ನಾವು ಇಲ್ಲಿ ನಿಂತಿದ್ದೇವೆ, ಈ ರಸ್ತೆ ಇರಬಹುದು, ಸಂಪೂರ್ಣ ಅಂಬೇಡ್ಕರ್ ಸ- ಸರ್ಕಲ್ದಿಂದ ಮುರುಗನ್ ಬ್ಯಾಂಕ್ವರೆಗೆ ಸಿ ವಿ ಪೇಟೆ, ಜೈನ್ ಪೇಟೆಯಲ್ಲಿ ಇರ್ತಕ್ಕಂಥ ಬಹುದಿನಗಳ ಬೇಡಿಕೆಗಳಾದಂಥ ರೋಡ್ಗಳನ್ನು ನಾವು ಇವತ್ತು ಮಾ- ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಕಲ್ಲೇಶ್ ಮಡ್ಡಿ, ಮಹಾಂತೇಶ್ ಬಾಡ್ಗಿ, ಮಯೂರ್ ಸಿಂಗೆ, ಅಸ್ಲಂ ನಾಲ್ಬಂದ್, ಶಬ್ಬೀರ್ ಸಾತ್ಬಚೆ, ರಾವ್ ಸಾಬೈಹೊಳೆ, ವಿಲಿನ್ ಯಳಮಲೆ, ಸೈಯದ್ ಅಮೀನ್ ಗದ್ಯಾಳ್ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಶಾಸಕರಿಗೆ ಸಾಥ್ ನೀಡಿ ಮತಯಾಚಿಸಿದರು.